ಈಗ ಸತತ 8ನೇ ವರ್ಷ ಜಾತ್ರೆ ನಡೆಯೈತ್ರಿ?
6ನೇ ವರ್ಷ.
6ನೇ ವರ್ಷ. ಮತ್ತೆ ಯಾರ್ಯಾರು ಬರತ್ತಾರ?
ಈಗ ಪ್ರತಾಪಣ್ಣ ಪಾಟೀಲು, ಶಿವರಾಜಣ್ಣ ಪಾಟೀಲು ಇವರು ಬರತ್ತಾರೆ.
ಕಾರ್ಯಕ್ರಮಗಳು ಮತ್ತೆ ಏನೇನು ಇರ್ತಾವೆ ರೀ?
ದಿನಾಲೂ ಅನ್ನ ಪ್ರಸಾದ, ಅನ್ನ ಸೇವೆ ಇರ್ತೈತಿ, ಮತ್ತು ಸಂಗೀತ ಕಾರ್ಯಕ್ರಮ ಇರ್ತೈತಿ, ಕುಸ್ತಿ ಇರ್ತೈತಿ, ಮತ್ತು ಟಗರಿನ ಕಾಳಗ ಇರ್ತಾವೆ, ಮತ್ತು ಪಲ್ಲಕ್ಕಿಗಳ ಜೊತೆ ಬಂದು ಎಲ್ಲ ಡೋಳಿನ ಹಾಡುಣಿಕೆ ಇರ್ತಾವೆ, ಎಲ್ಲ ಸೌಕರ್ಯಗಳು ಇರ್ತಾವೆ. ಶ್ರೀ ಜಕ್ಕಮ್ಮಾದೇವಿ ಹಾಗೂ ಶ್ರೀ ದರಿದೇವರ ಪುಣ್ಯಾಶ್ರಮದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಅಭಿನವ ಧರೇಶ್ವರ ಮಹಾಸ್ವಾಮೀಜಿಯವರು ನಾಳೆ ಅಂದರೆ ರವಿವಾರ 16/2/2025ರಂದು ಪ್ರಾರಂಭವಾಗ್ತದೆ. ಪ್ರಾರಂಭವಾದ ನಂತರ ಮುಂಜಾನೆ 7 ಗಂಟೆಗೆ ಧ್ವಜಾರೋಹಣ ಪ್ರಾರಂಭ ಆಗ್ತದೆ. ಧ್ವಜಾರೋಹಣ ಆದ ನಂತರ ಪಲ್ಲಕ್ಕಿಗಳು ಅಂದರೆ ದರಿದೇವರ ಪಲ್ಲಕ್ಕಿಗಳು ಶ್ರೀ ರಾಮನಕಟ್ಟೆಗೆ ಹೋಗಿ ಸ್ನಾನವನ್ನು ಮಾಡಿಕೊಂಡು ಸಾಯಂಕಾಲ ಮರಳಿ ಬರುತ್ತವೆ. ಆವಾಗ ರಾತ್ರಿ 10 ಗಂಟೆಗೆ ಕರಿಯನ್ನು ಕಟ್ಟುತ್ತವೆ. ಕರಿ ಕಟ್ಟಿದ ನಂತರ ಆವಾಗ ವೇದಾಂತ ಪರಿಷತ್ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಸಾಯಂಕಾಲ 7 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ಮಹಾತ್ಮರಿಂದ ಹಲವಾರು ಮಹಾತ್ಮರನ್ನು ಬರ್ತಾರೆ. ಹಲವಾರು ಮಹಾತ್ಮರಿಂದ ಪ್ರವಚನ ಕಾರ್ಯಕ್ರಮ. 18ನೇ ತಾರೀಕು ಸಾಯಂಕಾಲ ಈ ಸ್ವಾಮೀಜಿ ಅಭಿನವ ದ್ವಾರೇಶ್ವರ ಮಹಾಸ್ವಾಮೀಜಿಯವರ ಕಿರೀಟ ಪೂಜಾ ಪ್ರಾರಂಭವಾಗ್ತದೆ. ಅದಾದ ನಂತರ ಎಲ್ಲ ಮಹಾತ್ಮರಿಂದ ಎಲ್ಲ ಮಹಾತ್ಮರು ಕೂಡ್ತಾರೆ. ಆವಾಗನ ಸತೀಶ್ ಜಾರಕಿಹೊಳಿ ಅವರು ಹಾಗೂ ಬಾಲಚಂದ್ರ ಜಾರಕಿಹೊಳಿ ಅವರು, ಪ್ರಿಯಾಂಕಾ ಜಾರಕಿಹೊಳಿ ಅವರು, ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ, ಪ್ರಿಯಾಂಕಾ ಜಾರಕಿಹೊಳಿ, ಅದೇ ರೀತಿಯಾಗಿ ಮಹೇಂದ್ರ ತಮ್ಮಣ್ಣವರು, ಪಿ ರಾಜು, ಈರಣ್ಣ ಕಡಡೆಯವರು, ಹಲವಾರು ಗಣ್ಯಮಾನ್ಯರು ಆಗಮಿಸ್ತಾ ಇದ್ದಾರೆ. ಅದಾದ ನಂತರ ಸಾಯಂಕಾಲ 19ನೇ ತಾರೀಕು 19 ತಾರೀಕು ಮಾರ್ನಿಂಗ್ ಏನಾಗ್ತದಪ್ಪ ಅಂತ ಕೇಳಿದ್ರೆ ನ್ಯಾವಾದಿ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ನ್ಯಾವಾದಿ ಕಾರ್ಯಕ್ರಮ ಪ್ರಾರಂಭವಾದ ನಂತರ ಸ್ವಾಮೀಜಿಯವರು ಮುಂಜಾನೆ ಅಂದ್ರೆ 19ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಹುಗ್ಗಿ ಗಂಗಾಳದಲ್ಲಿ ಕೈಯನ್ನು ಹಾಕ್ತಾರೆ. ಕೈ ಹಾಕಿದ ನಂತರ ಆಗ ಅದೇ ನೈವೇದ್ಯ ತೆಗೆದುಕೊಂಡು ಎಲ್ಲ ದೇವರುಗಳಿಗೆ ಅರ್ಪಣೆಯನ್ನು ಮಾಡಿ ಸಾಯಂಕಾಲ 4 ಗಂಟೆಗೆ ಕುಸ್ತಿಯನ್ನು ಪ್ರಾರಂಭ ಆಗ್ತದೆ. ಅದೇ ಅವತ್ತಿನ ರಾತ್ರಿ ಟಗರಿನ ಕಾಳಗ ಕೂಡ ಪ್ರಾರಂಭ ಆಗ್ತದೆ. ಅದು 20ನೇ ತಾರೀಕು ಅಂದ್ರೆ ಗುರುವಾರ ದಿನ ಮತ್ತು ನೆವಾಳಿ ಕಾರ್ಯಕ್ರಮ ಆಗ್ತದೆ. ಅಂದ್ರೆ ಭಂಡಾರ ಒಡೆಯುತ್ತದೆ. ಆಗ ಆದ ಕಾರಣ ಸರ್ವ ಪಲ್ಲಕ್ಕಿಗಳನ್ನು ಏನು ಮಾಡ್ತೀವಿ ನಾವು ಆವಾಗ ಬೀಳ್ಕೊಡು ಕೊಟ್ಟು ಪ್ರಯತ್ನ ಮಾಡಿದ್ರೆ ನಮ್ಮ ಜಾತ್ರೆಯನ್ನು ಮುಕ್ತಾಯವನ್ನು ಗೊಳಿಸ್ತೀವಿ.
20ನೇ ತಾರೀಕು ಕೊನೆಯ ದಿನ.
20ನೇ ತಾರೀಕು ಕೊನೆಯ ದಿನ.